ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನ ನಂದಿಯ ಅವತಾರದ ಬಗ್ಗೆ ನೋಡೋಣ ಹಾಗೂ ಶಿವನ ನಂದಿಯ ಅವತಾರದ ಮಹತ್ವ ಏನು ಅಂತ ಕೂಡ ನೋಡೋಣ ಹಾಗೂ ಶಿವನ ನಂದಿಯ ಅವತಾರದ ಹಿಂದೆ ಇರುವ ದಂತಕಥೆ ಏನು ಅಂತ ತಿಳಿಯೋಣ ಹಾಗೂ ಇದರ ಉದ್ದೇಶ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಹಾಗೂ ದಯವಿಟ್ಟು ಎಲ್ಲರೂ ಈ ಎಲ್ಲ ವಿಷಯವನ್ನು ಪೂರ್ಣವಾಗಿ ನೋಡಿ ತಿಳಿದುಕೊಳ್ಳಿ. ಇವಾಗ ಮೊದಲು ಶಿವನ ನಂದಿಯ ಅವತಾರದ ಮಹತ್ವ ಏನು ಅಂತ ನೋಡೋಣ ಬನ್ನಿ. ಹಿಂದೂ ಪುರಾಣ ಮತ್ತು ಧಾರ್ಮಿಕ ಪ್ರತಿಮಾಶಾಸ್ತ್ರದಲ್ಲಿ ನಂದಿಯು ಮಹತ್ವದ ವ್ಯಕ್ತಿಯಾಗಿದ್ದು, ಇದನ್ನು ಹೆಚ್ಚಾಗಿ ದೈವಿಕ ಬುಲ್ ಅಥವಾ nandi avatar ಎಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ನಂದಿಯು ಹಿಂದೂ ದೇವತಾಗಣದ ಪ್ರಮುಖ ದೇವತೆಗಳಲ್ಲಿ ಒಬ್ಬನಾದ ಶಿವನ ವಾಹನ ಅಥವಾ ಪರ್ವತವಾಗಿದೆ. ನಂದಿಯನ್ನು ಸಾಮಾನ್ಯವಾಗಿ ಬಿಳಿ ಬುಲ್ ಆಗಿ ಚಿತ್ರಿಸಲಾಗಿದೆ. ಆದರೂ ಅದರ ಬಣ್ಣವು ವಿಭಿನ್ನ ಕಲಾತ್ಮಕ ಪ್ರಾತಿನಿಧ್ಯಗಳಲ್ಲಿ ಬದಲಾಗಬಹುದು. ಶಿವನ ನಂದೀಶ್ವರ ಅವತಾರವು ಎಲ್ಲ ಜೀವಿಗಳ ಕಡೆಗೆ ಅಪರಿಮಿತ ಪ್ರೀತಿ ಮತ್ತು ಕರುಣೆಯ ಆಳವಾದ ಸಂದೇಶವನ್ನು ಹೊರಸೂಸುವ ದೈವಿಕ ಅಭಿವ್ಯಕ್ತಿಯಾಗಿದೆ. ಈ ಅವತಾರವು ಶಿವನ ಪರೋಪಕಾರಿ ಸ್ವಭಾವದ ಸಾರವನ್ನು ಆವರಿಸುತ್ತದೆ. ಅವನ ದೈವಿಕ ಹೃದಯದಿಂದ ಹರಿಯುವ ಸಾರ್ವತ್ರಿಕ ಮತ್ತು ಎಲ್ಲವನ್ನು ಒಳಗೊಳ್ಳುವ ಪ್ರೀತಿಯನ್ನು ಒತ್ತಿ ಹೇಳುತ್ತದೆ. ಕೊನೆಯದಾಗಿ ಶಿವನ ನಂದಿಯ ಅವತಾರದ ಮಹತ್ವವನ್ನು ಹೇಳುವುದಾದರೆ, ಶಿವನ ನಂದೀಶ್ವರ ಅವತಾರವು ಪ್ರೀತಿಯ ದಿವ್ಯ ಸಾಕಾರವಾಗಿದ್ದು, ಎಲ್ಲ ಜೀವಿಗಳಲ್ಲಿನ ದೈವತ್ವವನ್ನು ಗುರುತಿಸಲು ಮತ್ತು ಯಾವುದೇ ಪ್ರೀತಿ ಇಲ್ಲದ ಪ್ರೀತಿಯನ್ನು ಬೆಳೆಸಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಇದು ಕಾಲಾತೀತ ಸಂದೇಶವಾಗಿದ್ದು, ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಪ್ರೀತಿಯನ್ನು ಮಾರ್ಗದರ್ಶಿ ತ್ವರಿತವಾಗಿ ಸ್ವೀಕರಿಸಲು ಪ್ರೇರೇಪಿಸುತ್ತದೆ. ಆಗಾಗ್ಗೆ ವಿಭಜನೆಗಳು ಮತ್ತು ಸಂಘರ್ಷಗಳಿಂದ ಬಳಲುತ್ತಿರುವ ಜಗತ್ತಿನಲ್ಲಿ ಏಕತೆ, ಶಾಂತಿ ಮತ್ತು ಸಾಮರಸ್ಯವನ್ನು ಬೆಳೆಸುತ್ತದೆ. ಇವಾಗ ಶಿವನ ನಂದಿಯ ಅವತಾರದ ಹಿಂದೆ ಇರುವ ದಂತಕಥೆ ಏನು ಅಂತ ತಿಳಿಯೋಣ ಬನ್ನಿ. ಶಿಲಾದ ಮುನಿ ಎಂಬ ಧರ್ಮನಿಷ್ಠ ಬ್ರಹ್ಮಚಾರಿ ತನ್ನ ರಾಜವಂಶವು ಅಂತ್ಯಗೊಳ್ಳುವ ಹಂತದಲ್ಲಿದ್ದಾಗ ವಾಸಿಸುತ್ತಿದ್ದನು ಮತ್ತು ಕುಟುಂಬ ವಂಶಾವಳಿಯನ್ನು ಮುಂದುವರಿಸುವ ತುರ್ತು ಅಗತ್ಯವಿತ್ತು. ಕುಟುಂಬದ ನಿರಂತರತೆಯ ಬಗ್ಗೆ ತೀವ್ರ ಕಳವಳಗೊಂಡ ಅವನ ತಂದೆ ಶಿಲಾದನಿಗೆ ಮಕ್ಕಳನ್ನು ಉತ್ಪಾದಿಸುವಂತೆ ಒತ್ತಾಯಿಸಿದನು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಶಿಲಾದ ರೂಪಾಂತರದ ಮಹಾನ್ ದೇವರು ಮತ್ತು ಎಲ್ಲ ಸೃಷ್ಟಿಯ ಪ್ರಭು ಶಿವನ ದೈವಿಕ ಹಸ್ತಕ್ಷೇಪವನ್ನು ಪಡೆಯಲು ನಿರ್ಧರಿಸಿದನು. ಶಿಲಾದನು ಶಿವನಿಗೆ ಮಾಡಿದ ಪ್ರಾರ್ಥನೆ ಹೃತ್ಪೂರ್ವಕ ಮತ್ತು ಪ್ರಾಮಾಣಿಕವಾಗಿತ್ತು. ಅವನು ಸಾಮಾನ್ಯ ಮಕ್ಕಳನ್ನು ಕೇಳಲಿಲ್ಲ, ಬದಲಾಗಿ ಅಯೋಜನಳಾಗಿ ಹುಡುಕಿದನು. ಅಂದರೆ ಸಾಮಾನ್ಯ ರೀತಿಯಲ್ಲಿ ಜನಿಸದ ಮತ್ತು ಆದ್ದರಿಂದ ಅಮರರಾದ ಮಕ್ಕಳು. ಇದು ಅಸಾಧಾರಣವಾದ ವಿನಂತಿಯಾಗಿತ್ತು, ಆದರೆ ಶಿಲಾದನ ನಂಬಿಕೆ ಅಚಲವಾಗಿತ್ತು. ಕರುಣಾಳು ಶಿವನು ಶಿಲಾದನ ಭಕ್ತಿಗೆ ಮೆಚ್ಚಿ ಅವನ ಕೋರಿಕೆಯನ್ನು ಪೂರೈಸಿದನು. ಅಸಾಧಾರಣ ಘಟನೆಗಳ ತಿರುವಿನಲ್ಲಿ ಶಿವನ ದೈವಿಕ ರೂಪವಾದ ಭಗವಾನ್ ಶಂಕರನು ಶಿಲಾದನಿಗೆ ತನ್ನ ಮಗನಾಗಿ ಪುನರ್ಜನ್ಮ ಪಡೆಯುವ ವರವನ್ನು ನೀಡಿದನು. ಸಮಯ ಕಳೆದು ಹೋಯಿತು ಮತ್ತು ಶಿಲಾದ ತನ್ನ ಸರಳ ಜೀವನವನ್ನು ಮುಂದುವರಿಸಿದನು. ಒಂದು ದಿನ ಅವನು ತನ್ನ ಮನೆಯ ಸಮೀಪ ಇರುವ ಫಲವತ್ತಾದ ಭೂಮಿಯನ್ನು ಉಳುಮೆ ಮಾಡುತ್ತಿದ್ದಾಗ ಅವನು ಒಂದು ಗಮನಾರ್ಹವಾದ ಆವಿಷ್ಕಾರವನ್ನು ಮಾಡಿದನು. ಅವನು ಭೂಮಿಯನ್ನು ಅಗೆಯುತ್ತಿದ್ದಾಗ ಅವನು ಬೆಳೆಸುತ್ತಿದ್ದ ಮಣ್ಣಿನಿಂದ ಒಂದು ಮಗು ಹೊರಹೊಮ್ಮಿತು. ಈ ಅದ್ಭುತ ಜನನವು ದೈವಿಕ ಹಸ್ತಕ್ಷೇಪದ ಸ್ಪಷ್ಟ ಸಂಕೇತವಾಗಿತ್ತು. ಶಿಲಾದ ಸಂತೋಷ ಮತ್ತು ಕೃತಜ್ಞತೆಯಿಂದ ತುಂಬಿ ತುಳುಕುತ್ತಿದ್ದನು ಮತ್ತು ಭೂಮಿಯಿಂದ ಜನಿಸಿದ ಮಗುವಿಗೆ ನಂದಿ ಎಂದು ಹೆಸರಿಸಿದನು. ಭೂಮಿಯಿಂದ ನಂದಿಯ ಜನನವು ಅವನ ವಿಶಿಷ್ಟ ಮತ್ತು ಅಮರ ಸ್ವಭಾವವನ್ನು ಸಂಕೇತಿಸುತ್ತದೆ. ಇದು ಶಿಲಾದನ ಅಚಲ ನಂಬಿಕೆ ಮತ್ತು ಶಿವನ ದೈವಿಕ ಅನುಗ್ರಹದ ನೇರ ಪರಿಣಾಮವಾಗಿದೆ. ನಂದಿ ಶಿವನ ಅತ್ಯಂತ ಶ್ರದ್ಧೆ ಮತ್ತು ಪ್ರೀತಿಯ ಭಕ್ತರಲ್ಲಿ ಒಬ್ಬನಾಗಿ, ನಿಷ್ಠಾವಂತ ಒಡನಾಡಿಯಾಗಿ ಮತ್ತು ಶಿವನ ನಿವಾಸದ ದ್ವಾರಪಾಲಕನಾಗಿ ಬೆಳೆದನು. ಅವನ ಗಮನಾರ್ಹ ಜನನ ಮತ್ತು ಶಿವನೊಂದಿಗಿನ ನಿಕಟ ಸಂಬಂಧವು ಅವನನ್ನು ಹಿಂದೂ ಪುರಾಣಗಳಲ್ಲಿ ಪೂಜ್ಯ ವ್ಯಕ್ತಿಯನ್ನಾಗಿ ಮಾಡಿತು. ನಂಬುವವರ ಭವಿಷ್ಯವನ್ನು ರೂಪಿಸುವಲ್ಲಿ ನಂಬಿಕೆ, ಭಕ್ತಿ ಮತ್ತು ದೈವಿಕ ಆಶೀರ್ವಾದಗಳ ಆಳವಾದ ಪ್ರಭಾವವನ್ನು ವಿವರಿಸುತ್ತದೆ. ಇವಾಗ ಶಿವನ ನಂದಿಯ ಅವತಾರದ ಉದ್ದೇಶ ಏನು ಅಂತ ನೋಡೋಣ ಬನ್ನಿ. ನಂದಿಕೇಶ್ವರ ಎಂದು ಕರೆಯಲ್ಪಡುವ ನಂದಿ ಅವತಾರವು ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ಶಿವನ ಆರಾಧನೆಯಲ್ಲಿ ಮಹತ್ವದ ದೇವತೆಯಾಗಿದೆ. ನಂದಿಯು ಶಿವನ ವಾಹನವಾಗಿ ಕಾರ್ಯನಿರ್ವಹಿಸುವ ಒಂದು ಗೂಳಿಯಾಗಿದ್ದು, ಇದನ್ನು ದೈವಿಕ ದ್ವಾರಪಾಲಕ ಮತ್ತು ಮುಖ್ಯ ಸೇವಕ ಎಂದು ಪರಿಗಣಿಸಲಾಗುತ್ತದೆ. ಭೂಮಿಯ ಮೇಲಿನ ನಂದಿ ಅವತಾರದ ಉದ್ದೇಶವು ಹಲವಾರು ಸಾಂಕೇತಿಕ ಮತ್ತು ಪ್ರಾಯೋಗಿಕ ಆಯಾಮಗಳನ್ನು ಒಳಗೊಂಡಿದೆ. ಒಟ್ಟಾರೆಯಾಗಿ ಕೊನೆಯದಾಗಿ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಭೂಮಿಯ ಮೇಲಿನ ನಂದಿ ಅವತಾರವು ಭಕ್ತಿ, ರಕ್ಷಣೆ, ಸದಾಚಾರ, ಸಂವಹನ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ವಿಷಯಗಳನ್ನು ಒಳಗೊಂಡ ಬಹುಮುಖ ಉದ್ದೇಶವನ್ನು ಪೂರೈಸುತ್ತದೆ. ಹಿಂದೂ ಸಂಸ್ಕೃತಿ ಮತ್ತು ಧರ್ಮದಲ್ಲಿ ಇದರ ಸಂಕೇತ ಮತ್ತು ಉಪಸ್ಥಿತಿಯು ಭಕ್ತರ ಮತ್ತು ವಿಶಾಲ ಸಮಾಜದಲ್ಲಿ ಈ ಮೌಲ್ಯಗಳ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.